ಇಪ್ಪತ್ತ್ಮೂರು ವರ್ಷಗಳು ಆದಮೇಲೆ ಚಿತ್ರದಲ್ಲಿ ಪದೇ ಪದೇ ರಿಲೀಸ್ ಆಗುತ್ತೆ ಸಿನ್ಮಾ ಅಂದರೆ ಕರಿ ಆತ್ಬಿಟ್ಟು ಅದರಲ್ಲಿ ನೀವು ಕೂಡ ಆ್ಯಕ್ಟ್ ಮಾಡಿರೋ ಸರ್ ಅದ್ರ ಮುಂದೆ ಇವತ್ತು ನಿಮಗೆ ದೃಷ್ಟಿ ತಗುದ್ರಿ ಏನೇನು ತಿಳಿಸೋ ಅದ್ರ ಬಗ್ಗೆ ದೃಷ್ಟಿ ತೆಗೆದು ತುಂಬ ಆಗಿದೆ ತುಂಬ ಖುಷಿ ಆಯಿತು ಇಪ್ಪತ್ತೊಂದು ವರ್ಷದ ಸೇಮ್ ಹಂಗೆ ಕಪಾಲಿಟಿ ಆಯ್ತು ಅಂತ ಇದ್ವಿ ನಾವು ಇವಾಗ ಪ್ರಸನ್ನ ಹತ್ರ ಇದ್ದೀವಿ ಸೇಮ್ ಆ ಸತಿ ಕರಿಯ ಹೆಂಗೆ ಒಂದು ಇಪ್ಪತ್ತು ವರ್ಷ ಹಿಂದೆ ಹೋಗ್ಬಿಟ್ಟು ಗ್ಯಾಪ್ನ ನನಗೆ ಬೆಳಗ್ಗೆಯಿಂದ ನನಗೆ ತಡ್ಕೊಳಕ್ಕಾಗ್ತಾ ಇಲ್ಲ ಆನಂದ ಆಗ್ತಾ ಇದೆ ಏನಪ್ಪಾ ಇದು ಏನಪ್ಪಾ ಇದು ಅಂತ ಈಗ ದರ್ಶನ್ ಸರ್ ಸರ್ ಅದ್ರ ಬಗ್ಗೆ ದರ್ಶನ್ ಸರ್ ಇವಾಗ ಈ ಜಾಗದಲ್ಲಿ ಇಲ್ಲ ಅಭಿಮಾನಿಗಳು ಅಭಿಮಾನಿಗಳಿದ್ದಿದ್ರೆ ಕೌದು ಯಾರು ಹೇಳಿದಿಲ್ಲ ಅಂತ ಅಂದರೆ ಸರ್ ಈ ಜಾಗದಲ್ಲಿ ಸರ್ ಸಿನಿಮಾ ಇದ್ದಾರೆ ಅವರೇ ಈರೋ ಒಳಗಡೆ ಸಿನಿಮಾ ನಡೀತಾ ಇದೆ ಇದಾರೆ ಎಲ್ಲ ಇದಾರೆ ನೋಡ್ತಾ ಇದ್ದಾರೆ ನಾವು ನೋಡಿದ್ವಿ ಸರ್ ಒಂದು ಸಾಂಗ್ ಕ್ರೇಜ್ ಅದೇ ಕ್ರೇಜ್ ಇದೆ ಕ್ರೇಜ್ ನೀವು ಕೂಡ ಆ್ಯಕ್ಟ್ ಮಾಡಿದ್ದೀರಾ ಸರ್ ಏನು ಸರ್ ಏನು ಖುಷಿ ಆಯಿತು ಸಾರ್ ಜೊತೆ ಆ್ಯಕ್ಟ್ ಮಾಡಿದ್ದಿಲ್ಲ ಅಂತ ಖುಷಿ ಅಭಿಮಾನಿಗಳಿಗೇನು ಇರ್ತಾರೆ ಸರ್ ಅಭಿಮಾನಿಗಳ್ಗೇನೂ ಇಲ್ಲ ನಮ್ಮ ಪ್ರೇಮ್ ಸರ್ ಒಂದು ಸಿನಿಮಾ ಸ್ಟಾರ್ಟು ನೆಕ್ಸ್ಟು ಸೇಮ್ ನಮ್ಮ ಕರಿಯ ಬ್ಯಾಚೇ ಅಲ್ಲಿರುತ್ತೆ ಸಿನಿಮಾ ಸ್ಟಾರ್ಟ್ ಮಾಡ್ತಾರೆ ಜನವರಿ ಮೇಲೆ ಸರ್ ಕರಿಯಾ ಸ್ಟಾರ್ಟಿಂಗಲ್ಲಿ ಈಗ ಇಪ್ಪತ್ತೊಂದು ವರ್ಷದ ಹಿಂದೆ ಏನು ಕ್ರೇಜ್ ಇತ್ತು ಸೊ ಇವತ್ತು ಅದೇ ಕ್ರೇಜ್ ಇದೆ ಸೊ ಅದ್ರ ಬಗ್ಗೆ ಖುಷಿ ಇದೆ ಎಲ್ಲ ಕ್ಲೌಡ್ ಜನ ಎಲ್ಲ ನೋಡಿ ಆನಂದ ಆಗ್ತಾ ಇದೆ ನನಗೇನು ಮಾತೇ ಮಾತೆ ಬರ್ತಾ ಇಲ್ಲ ಏನು ಮಾತಾಡಬೇಕು ಅಂತ ಅಲ್ಲಿಂದ ನೋಡ್ಕೊಂಡು ಬತಾ ಇದೀನಿ ತುಂಬಾ ಖುಷಿ ಆಗ್ತಿದೆ ಸರ್ ನೀವು ಒಬ್ರು ಫ್ಯಾನ್ ಅಂತಾ ಹಾ ಸರ್ ಮತ್ತೆ ಮತ್ತೆ ರಿಲೀಸ್ ಆಗ್ತಾನೆ ಇದೆ ಸರ್ ಒಂದು ಉತ್ಸಾಹ ಆಗ್ತಿದೆ ಸರ್ ಇದು ಎಲ್ಲ ಕರ್ನಾಟಕ ಚಿತ್ರರಂಗದಲ್ಲಿ ಇಂಥ ಸಿನಿಮಾಗಳು ಮತ್ತೆ ಸಿಂಗಲ್ ಸ್ಕ್ರೀನ್ ಅಲ್ಲಿ ಏನು ಹೇಳ್ತೀರಾ ಸರ್ ಒಂದು ದೇವರ ಫೋಟೋ ಇಟ್ಕೊಂಡು ದೇವಸ್ಥಾನಕ್ಕೆ ಬರೋ ಫೀಲ್ ಆಗುತ್ತೆ ಬಟ್ ತುಂಬಾ ಬೇಜಾರಾಗುತ್ತೆ ಮತ್ತು ಇನ್ನೊಂದು ಏನಂದರೆ ಕ್ರೇಜ್ ಅನ್ನೋದು ಅವ್ರ ಹೆಸರು ಅವ್ರ ಜೊತೆ ಬಂದಿರೋವಂಥದ್ದು ಸೊ ನಾವು ಇವಾಗ ಬೇರೆ ಯಾರು ಏನೇ ಮಾಡಿದ್ರು ಪ್ರತಿಯೊಬ್ಬರು ಅವ್ರವ್ರ ಕರ್ತವ್ಯ ಹೆಂಗೆ ಮಾಡ್ತಿದ್ದಾರೋ ಹಂಗೇ ನಮ್ಮ ಎಲ್ಲ ದರ್ಶನ್ ಸರ್ ಫ್ಯಾನ್ಸ್ಗಳಲ್ಲಿ ಕೇಳ್ಕೊಳ್ಳೋದೆಂದು ಯಾವುದೇ ಕಾರಣಕ್ಕೂ ಯಾವುದೇ ಮೀಡಿಯಾದಲ್ಲಿ ಏನು ತೋರಿಸಿದ್ರು ಅವ್ರ ಬಗ್ಗೆ ನಾವು ರಿಯಾಕ್ಟ್ ಮಾಡೋದು ಬೇಡ ಅವ್ರ ಕೆಲಸ ಅವ್ರು ಏನು ಮಾಡ್ತಾರೆ ಅವ್ರು ಮಾಡಲಿ ಒಳ್ಳೇದು ಕೆಟ್ಟದ್ದು ಒಂದಲ್ಲ ಒಂದಿನ ಅವ್ರಿಗೆ ಪ್ರತಿಯೊಬ್ಬರಿಗೂ ಅರ್ಥ ಆಗುತ್ತೆ ಇವತ್ತು ನಾವು ಮೀಡಿಯಾದವ್ರ ಬಗ್ಗೆ ಇರಲಿ ಅಥವಾ ನಮ್ಮ ಆಪೋಸಿಟ್ ಕಮೆಂಟ್ ಮಾಡೋರ ಬಗ್ಗೆ ದಯವಿಟ್ಟು ಯಾರೇ ಕಮೆಂಟ್ ಮಾಡಿ ನಾವು ಇವಾಗ ನಮ್ಮನ್ನು ಎಷ್ಟು ಅವರು ಕೆಟ್ಟವ್ರು ಅಂತಿದ್ರು ನಾವು ಒಳ್ಳೆಯವರು ನಮ್ಮಲ್ಲೂ ಒಳ್ಳೆಯ ಗುಣ ಇದೆ ದಾನ ಧರ್ಮ ಅಂತ ಬಂದಾಗ ದರ್ಶನ ದರ್ಶನನ ಏನಾದರೂ ನಮ್ಮ ನಮ್ಮ ದೇವರು ನಮಗೆ ಒಳ್ಳೆ ಕೆಲಸಗಳು ಮಾಡಿ ಅಂತ ಹೇಳಿದ್ದಾರೆ ಹಾಗಾಗಿ ಯಾವುದೇ ಕಾರಣಕ್ಕೂ ನೀವು ದಯವಿಟ್ಟು ಕಮೆಂಟ್ ಮಾಡೋದು ಎಲ್ಲೋ ಒಂದು ಕಡೆ ಹೋದಾಗ ಗುಂಪಲ್ಲಿ ನಿಂತ್ಕೊಂಡು ಕಿರ್ಚಾಡೋದು ಇದು ಯಾವುದನ್ನು ಮಾಡಬೇಡಿ ಅದು ಅದು ನಿಜವಾಗ್ಲೂ ನಮ್ಗಳ ಕೆಲಸ ಅಲ್ಲ ಇವಾಗ ನಮ್ಮ ಏನೇ ಇದ್ರು ನಮ್ಮ ಬೇಡಿಕೆ ಏನೇ ಇದ್ರು ಯಾರೋ ಒಬ್ರ ಹತ್ರ ಹೋಗಿ ಕಿರ್ಚಾಡೋದಕ್ಕಿಂತ ಅಥವಾ ಒಂದು ಕಮೆಂಟ್ ಮಾಡೋದಕ್ಕಿಂತ ಅದೇ ಕಮೆಂಟ್ನ ಮನಸ್ಸಲ್ಲಿ ಇಟ್ಕೊಂಡು ದೇವ್ರ ಹತ್ರ ಕೇಳ್ಕೊಳ್ಳಿ ಒಂದಲ್ಲ ಒಂದು ಒಳ್ಳೆ ಟೈಮ್ ಬಂದೇ ಬರುತ್ತೆ ಇವಾಗ ಮಳೆಗಾಲ ಕಾಲಮೇಲೆ ಚಳಿಗಾಲ ಬರುತ್ತೆ ಚಳಿಗಾಲ ಆದಮೇಲೆ ಮತ್ತೆ ಬೇಸಿಗೆಗಾಲ ಬರುತ್ತೆ ಸೊ ಹಂಗಾಗಿ ಕೆಟ್ಟ ದಿನಗಳು ಕಳೆದಾದಮೇಲೆ ಒಳ್ಳೆ ದಿನಗಳು ಬಂದೇ ಬರುತ್ತೆ ಯಾವುದೇ ಕಾರಣಕ್ಕೂ ಇವಾಗ ಇಲ್ಲಿ ಮೀಡ್ಯಾದವ್ ಇರ್ಬೋದು ಅಥವಾ ಪೊಲೀಸ್ನವ್ರು ಇರ್ಬೋದು ಪ್ರತಿಯೊ ಅವ್ರವ್ರ ಕೆಲಸ ಅವ್ರವ್ರದ್ದು ಇವಾಗ ಹೆಂಗೆ ದರ್ಶನ್ ಸರ್ನ ಪ್ರೀತಿಸುವಂಥ ಕೆಲಸ ಮಾಡ್ತಾಯಿದ್ದೀವೋ ಸೊ ಅವ್ರವ್ರ ಕರ್ತವ್ಯ ಅವ್ರು ಮಾಡ್ತಾ ಇದ್ದಾರೆ ಅದರಲ್ಲಿ ಕೆಲವೊಂದು ನೆಗೆಟಿವ್ ಆಗಿ ಅದು ನಮ್ಮ ಮನಸ್ಸಿಗೆ ಮನಸ್ಸಲ್ಲಿ ಇಟ್ಕೊಳ್ಳದೆ ಅವ್ರ ಕೆಲಸ ಅವ್ರು ಮಾಡೋಕ್ಕೆ ಬಿಟ್ಬಿಡಿ ದೇವ್ರು ಇದ್ದಾನೆ ಮೇಲ್ಗಡೆ ಆ ದೇವರು ನಮ್ಮ ದೇವ್ರು ನಾವು ದೇವರು ಅಂತ ಇವ್ರನ್ನ ಪೂಜೆ ಮಾಡ್ತಾ ಇದ್ದೀವಿ ಅವ್ರು ಆದಷ್ಟು ಬೇಗ ಆಚೆ ಬರ್ತಾರೆ ಸೊ ಆಮೇಲೆ ಇನ್ನೊಂದು ದಯವಿಟ್ಟು ಎಲ್ಲ ಮೀಡಿಯಾದವರ ಹತ್ರ ಕೈ ಮುಗಿದು ಕೇಳ್ಕೊಳ್ಳೋದೊಂದೆ ಕೆಲವೊಂದು ಪದಗಳು ಬದಬಳೆ ಮಾಡ್ತಾರೆ ತುಂಬ ಇದೆ ಸರ್ ಇವಾಗ ಏನೇ ಆದ್ರೂ ನಾವು ಅವ್ರನ್ನ ತಾಯಿ ಸ್ಥಾನದಲ್ಲಿ ಇಟ್ಕೊಂಡು ನೋಡ್ತಾ ಇದ್ದೀವಿ ತಾಯಿ ಸ್ಥಾನದಲ್ಲಿದ್ದಾಗ ಅವರು ಬೈದಾಗ ಇವಾಗ ದರ್ಶನ್ ಸರ್ ಫ್ಯಾನ್ಸ್ಗಳು ಇನ್ ಕಮೆಂಟ್ ಆಗ್ತಾರೆ ಹಂಗೆ ಕಮೆಂಟ್ ಆಗ್ತಾರೆ ಅಂತ ಹೇಳ್ತೀರಾ ಸೊ ನೀವೂ ಯೋಚನೆ ಮಾಡಿ ನೀವೇನಾದರೂ ಅವ್ರನ್ನ ಪ್ರೀತಿಸುವಂಥದ್ದಾಗಿದ್ದು ಅವ್ರು ನಿಮ್ಮ ನೀವು ಅವ್ರನ್ನ ತಾಯಿ ಸ್ಥಾನದಲ್ಲಿ ನೋಡ್ತಾ ಇದ್ದೀವಿ ನಾವು ಅವ್ರಿಗೆ ಬೈದಿದ್ರೆ ಪ್ರತಿಯೊಬ್ಬ ನಟನ್ ಫ್ಯಾನ್ಸೂ ಅವ್ರವ್ರನ್ನ ತುಂಬ ದೊಡ್ಡ ಸ್ಥಾನದಲ್ಲಿ ದೇವ್ರ ರೂಪದಲ್ಲೇ ನೋಡ್ತಾರೆ ಸೊ ಅದರಿಂದಾಗಿ ದಯವಿಟ್ಟು ಯಾರನ್ನು ಒಂದು ಕೆಲವೊಂದು ಅಟ್ಲೀಸ್ಟ್ ನೀವೇನಾದರೂ ಮಾಡ್ತಾಯಿದ್ದೀರಾ ಸರ್ ನಮಗೇನೂ ಬೇಜಾರಿಲ್ಲ ಯಾಕಂದರೆ ಜನಗಳಿಗೆ ತಲುಪಿಸೋವಂಥ ಕೆಲಸ ನೀವೇ ಮಾಡಿ ಮಾಡಬೇಕು ಪ್ರತಿಯೊಂದು ಒಳ್ಳೇದಿರಲಿ ಕೆಟ್ಟದಿರಲಿ ಏನೇ ಇದ್ರೂ ತಲುಪಿಸುವಂಥ ಕೆಲಸ ಮಾಡ್ತೀರಾ ಅದರಲ್ಲಿ ದಯವಿಟ್ಟು ಒಂಚೂರು ಮಾತು ಪದ ಒಂದು ಬದಲಾಯಿಸಿ ಬದಲಾಯಿಸ್ಕೊಳ್ಳಿ ಅಂತ ಈ ಮೂಲಕ ಕೇಳ್ಕೊತೀನಿ ಅದು ಕೇಳಿದ್ದೆ ತಪ್ಪು ಅಂತ ಕೇಳ ಸರ್ ನಿಮ್ಗೆ ಏನಾದರೂ ಅನಿಸಿರು ದಯವಿಟ್ಟು ಕ್ಷಮೆ ಇರಲಿ ಮತ್ತು ಇನ್ನೊಂದೇನಂದರೆ ನಮಗೆ ಬೇಕಾಗಿರೋದು ಅದೇ ಸರ್ ಒಬ್ಬ ಮನುಷ್ಯ ಅಂದರೆ ಅಷ್ಟು ಇಷ್ಟು ಜನಗಳನ್ನ ಸಂಪಾದನೆ ಮಾಡಿದ್ದಾರೆ ಅಂದರೆ ಅವ್ರಿಗೊಂದು ರೆಸ್ಪೆಕ್ಟ್ ಆ ಒಂದು ರೆಸ್ಪೆಕ್ಟ್ ಇರಲಿ ಅಂತ ಅಷ್ಟೇ ಕೇಳ್ಕೊಳ್ಳೋದು ತಪ್ಪು ಸರಿ ಏನೇ ಮಾಡಿದ್ರು ಇವತ್ತು ಅವ್ರ ಕರ್ತವ್ಯ ನೀಟಾಗಿ ಮಾಡ್ತಾ ಇದ್ದಾರೆ ಆಮೇಲೆ ನನಗೆ ಇನ್ನೊಂದು ಬೇಜಾರಾಗಿದ್ದು ಅಂದರೆ ಸರ್ ಮೀಡಿಯಾದಲ್ಲಿ ಪೊಲೀಸ್ನವ್ರ ಬಗ್ಗೆ ಪೊಲೀಸ್ನವ್ರು ಏನು ಮಾಡ್ತಾಯಿದ್ದಾರೆ ಹಾಗೆ ಹೀಗೆ ಸರ್ ಇವತ್ತು ಹೇಳಬೇಕು ಅಂದರೆ ಆರ್ಮಿಯವ್ರು ಬಿಟ್ಟರೆ ಹೆಂಡ್ತಿ ಮಕ್ಕಳು ಹನ್ನೆರಡು ಗಂಟೆ ರಾತ್ರಿ ಹೆಂಡ್ತಿ ಮಕ್ಕಳನ್ನ ಬಿಟ್ಟು ಆಚೆ ಬರೋದು ಎಲ್ಲೋ ಒಬ್ಬ ಗಲಾಟೆ ಮಾಡ್ಕೊಂಡು ಅಂದ್ರೂ ಯಾವನೊಬ್ಬ ಮಲ್ಡ್ರಾಗ ಮಲ್ಗವನೇ ಅಂದ್ರೂ ಅಥವಾ ಇನ್ನೊಂದು ಯಾವುದೇ ವಿಚಾರಗಳಾದ್ರೂ ಇಲ್ಲಿ ಎಲ್ಲ ಮೀಡಿಯಾದವರು ಬಂದಿದ್ದಾರೆ ಎಲ್ಲ ಜನಗಳಿದ್ದಾರೆ ನಿಮ್ಮಗಳ ಪ್ರೊಡಕ್ಷನ್ಗೂ ಸಮೇತ ಬಂದಿರೋದು ಒಬ್ರು ಪೊಲೀಸ್ ಪೊಲೀಸ್ ಅವರೇ ಅವ್ರಗಳ ಬಗ್ಗೆ ನಾವು ಮಾತಾಡುವಾಗಲೂ ತುಂಬ ಯೋಚನೆ ಮಾಡೋದು ಯಾಕಂದರೆ ತಮ್ಮ ಯೌವ್ವನದ ಏಜಲ್ಲಿ ಹೆಂಡತಿ ಮಕ್ಕಳು ಸಂಬಂಧಗಳೆಲ್ಲಾನು ಬಿಟ್ಟು ರೋಡಲ್ಲಿ ನಿಂತ್ಕೊಂಡು ಮಳೆ ಚಳಿ ಗಾಳಿ ಏನು ಅಂದೇನೆ ಕೆಲಸ ಮಾಡುವಂಥ ಜೀವಿಗಳು ಅಂದರೆ ಪೊಲೀಸ್ನವರು ಡ್ರೈವರ್ಸ್ಗಳು ಸೊ ಅದು ದಯವಿಟ್ಟು ಅವ್ರಿಗೂ ಇದರಿಂದ ಅದಾಯಿತು ಅದರಿಂದ ಇದಾಯಿತು ಅಂತ ಎಲ್ಲರಿಗೂ ಕೆಟ್ಟ ಪದ ಯೂಸ್ ಮಾಡ್ಬೇಡಿ ಅಂತ ಸರ್ ಸರ್ ನಮಗೆ ಅವ್ರು ರಿಲೀಸ್ ಆಗಿಬಿಟ್ರೆ ಸಾಕು ಸರ್ ಇಂಥದ್ದು ನೂರು ಸಿನಿಮಾ ಬಂದ್ಬಿಡ್ತದೆ ನಮ್ಗೆ ಯಾವ ಸಿನಿಮಾ ರಿಲೀಸು ಇದು ಏನಕ್ಕೆ ಅಂದರೆ ನಮಗೆ ಅವ್ರ ಮೇಲೆ ಇರೋ ಪ್ರೀತಿಗೆ ಇವಾಗ ಎಕ್ಸಾಂಪಲ್ ಇಲ್ಲ ಜನಗಳು ಬಂದಿಲ್ಲ ಅಂದರೆ ದರ್ಶನ್ ಅವ್ರ ಪ್ಲೇಸ್ ಕಮ್ಮಿ ಆಯಿತು ಅಂತ ಯಾರೋ ನಾಲ್ಕು ಜನ ಕಮೆಂಟ್ ಮಾಡ್ತಾರೆ ಬಂದರೆ ದರ್ಶನ್ ಅವ್ರ ಫ್ಯಾನ್ಸ್ಗಳು ಹಿಂಗೆ ಕಿರ್ಚಾಡ್ತಾ ಇದ್ರು ಅಂತ ಅದಕ್ಕೂ ಕಮೆಂಟ್ ಮಾಡ್ತಾರೆ ಸಿ ನಾವು ಏನು ಮಾಡಿದ್ರೂ ತಪ್ಪೇನ ಅದೇ ಇದು ಇವತ್ತು ಕರೋನಾ ಟೈಮ್ ಬಂದಾಗ ರೋಡ್ ರೋಡಲ್ಲಿ ಲಾರಿ ಲಾರಿಗಟ್ಟಲೆ ಆಹಾರ ಹಂಚಿದ್ವಿ ಪ್ರಾಣಿಗಳಿಗೆ ಸಹ ಪ್ರಾಣಿಗಳಿಗೆ ಇದಿಲ್ಲ ಅಂದಾಗ ಇಲ್ಲಿ ಕೋಟ್ಯಾಂ ರೂಪಾಯಿ ಪ್ರಾಣಿಗಳಿಗೆ ದಾನ ಮಾಡಿದ್ವಿ ಅಥವಾ ಒಂದು ಎಜುಕೇಷನ್ ಅಂದಾಗ ಅಥವಾ ಯಾವುದೋ ಒಂದು ಸ್ಕೂಲ್ಗಳು ಇತ್ತೀಚೆ ಕ್ರಾಂತಿ ಟೈಮಲ್ಲಿ ನೀವೇ ನೋಡಿದ್ರಿ ಸರ್ ನೀವೇ ಕ ನೀವೇ ಕಣ್ಣಾರೆ ನೋಡಿದರೆ ಎಷ್ಟೋ ಸ್ಕೂಲ್ಗಳು ಓಪನ್ ಆಯಿತು ಆ ಸ್ಕೂಲ್ಗಳಿಗೆ ಸಪೋರ್ಟ್ ಮಾಡಿದ್ವಿ ಅದನ್ನು ಇಷ್ಟು ಹೈಲೈಟ್ ಮಾಡಲ್ಲ ಆಮೇಲೆ ಇತ್ತೀಚೆಗೆ ಎಷ್ಟೋ ರೇಪ್ಗಳು ನಡೀತಾ ಇದೆ ಸರ್ ಅದನ್ನು ಹೈಲೈಟ್ ಮಾಡ್ತಾ ಇಲ್ಲ ಅಲ್ಲ ಅಲ್ಲ ಸರ್ ಇವಾಗ ನಾವು ಎಕ್ಸಾಂಪಲ್ ಯಾರಾದರೂ ನ್ಯೂಸ್ ಮಾಡಬೇಕು ಅಥವಾ ಏನಾದರೂ ಮಾಡಬೇಕು ಕೆಲವೊಬ್ಬರು ಮಾತ್ರ ಹೇಳ್ತೀವಿ ನ್ಯೂಸ್ ಮಾಡಬೇಕು ಅಂದರೆ ಹಿಂದೂ ಮುಸ್ಲಿಂ ಗಲಾಟೆನೇ ಆಗಬೇಕಾ ಹಿಂದೂ ಮುಸ್ಲಿಮ್ನ ರೇಪ್ ಮಾಡಬೇಕಿಲ್ಲ ಮುಸ್ಲಿಂ ಹಿಂದೂನ ರೇಪ್ ಮಾಡಬೇಕಾ ಜಾತಿ ವಿವಾದಗಳಿದ್ದರೆ ಮಾತ್ರ ರೇಪ್ ಬಗ್ಗೆ ಅಥವಾ ಯಾವುದೋ ಒಂದು ಕೊಲೆ ಬಗ್ಗೆ ಮಾತಾಡೋದು ಎಷ್ಟು ಜನ ಸರ್ ಮೂರು ಜನ ರೇಪ್ ಆಗಿದ್ದಾರೆ ಡಾಕ್ಟ್ರು ನಮ್ಮ ನಾವು ಇವಾಗ ನಮಗೆ ದೇವ್ರ ರೂಪದಲ್ಲಿ ಕಾಣಿಸ್ತಾರೆ ಡಾಕ್ಟ್ರು ಅವ್ರಿಗೆ ರೇಪ್ ಆಗಿದೆ ಅದ್ರ ಬಗ್ಗೆನೂ ಈ ಥರ ನಿಂತ್ಕೊಂಡು ಮಾತಾಡೋದು ಎಲ್ಲ ಎಲ್ ಪ್ರತಿಯೊಂದು ವಿಚಾರಗಳ ಬಗ್ಗೆನೂ ಮಾತಾಡಬೇಕು ಸರ್ ಇವತ್ತು ಎಜುಕೇಷನ್ ಸಿಗದೆ ಎಷ್ಟೋ ಜನ ಆಟೋ ಡ್ರೈವರ್ಗಳ ಮಕ್ಕಳು ಸ್ಕೂಲ್ ಫೀಸ್ ಜಾಸ್ತಿ ಆಗಿದೆ ಪ್ರೈವೇಟ್ ಸ್ಕೂಲಲ್ಲಿ ಗೌರ್ಮೆಂಟ್ ಸ್ಕೂಲಲ್ಲಿ ಓದ್ಸಿದ್ರೆ ಎಜುಕೇಷನ್ ಸಿಗ್ತಾ ಇಲ್ಲ ಅನ್ನೋ ಫೀಲ್ ಆಗಿದೆ ಸೊ ದಯವಿಟ್ಟು ಅದ್ರ ಬಗ್ಗೆನೂ ಪ್ರತಿಯೊಂದು ವಿಚಾರಗಳ ಬಗ್ಗೆ ಇವತ್ತು ಅಲ್ಲಿ ಹೋಗ್ಬಿಟ್ಟು ಒಬ್ಬ ಆಟೋ ಡ್ರೈವರ್ ಕೇಳಿ ಸರ್ ಎರಡು ಗಂಟೆ ಅದ್ರಲ್ಲಿ ಆಟೋ ಓಡಿಸ್ತಿರ್ತಾರೆ ಅವ್ರಿಗೆ ಎಷ್ಟು ಪ್ರಾಬ್ಲಮ್ ಇರುತ್ತೆ ಅದನ್ನು ಪ್ರತಿಯೊಂದು ಪ್ರತಿಯೊಬ್ಬರು ಪ್ರಾಬ್ಲಮ್ ಇವತ್ತು ಕಲಾವಿದ್ರು ಎಷ್ಟೋ ಜನ ಹಳೆ ಕಲಾವಿದ್ರು ಕೆಲಸ ಇಲ್ಲದೆ ಓದಾಡ್ತಿದ್ದಾರೆ ಎಷ್ಟೋ ಜನ ಟೆಕ್ನಿಷಿಯನ್ಸ್ ಮಲ್ಲಿದ್ದಾರೆ ಅದನ್ನೆಲ್ಲ ಕೇಳಿದ್ರೆ ಅದು ಖುಷಿಯಾಗುತ್ತೆ ಸರ್ತಾರೆ ಬಗ್ಗೆ ಸರ್ ಸಿನಿಮಾ ಬಗ್ಗೆ ಕ್ರೇಜ್ ಅನ್ನೋದು ಯಾವತ್ತೂ ಕಮ್ಮಿ ಆಗೋಲ್ಲ ಅದಾದಮೇಲೆ ಇವಾಗ ಮೊನ್ನೆ ನಿನ್ನೆ ದರ್ಶನ್ ಸರ್ದು ನಾವು ಎಲ್ಲ ಎಲ್ಲ ಕಡೆ ಒಂದು ಪೋಸ್ಟ್ ವೈರಲ್ ಆಗಿತ್ತು ರಾಜ ಇಲ್ಲೇ ಇದ್ರ ರಾಜನೇ ಅಂತ ಸೊ ಆ ವಿಚಾರಕ್ಕೆ ಒಂದೇ ಒಂದೇ ಒಂದು ಮಾತಕ್ಕೆ ಇಷ್ಟಪಡ್ತೀನಿ ಇದು ಯಾರಿಗೂ ಹರ್ಟ್ ಮಾಡಬೇಕು ಅಂತಲ್ಲ ಈ ಕ್ರೇಜ್ ಅವರು ಯಾವತ್ತೂ ಈ ಕ್ರೇಜ್ ಅಂತೂ ಕಮ್ಮಿ ಆಗೋಲ್ಲ ಸರ್ ಯಾಕಂದರೆ ತಾಯಿನ ತಾಯಿ ನಮ್ಗೆ ಹೊಡೀಲಿ ಬೈಲಿ ಅವ್ರು ನಮ್ಗೆ ಹೆಂಗೆ ಕಾಣಿಸಿದ್ರು ನಮ್ಮ ತಾಯಿನ ನಾವು ಪ್ರೀತಿ ಮಾಡೋದಂತೂ ಬಿಡೋಲ್ಲ ಹಂಗೆ ನಮ್ಮ ತಾಯಿ ಸ್ಥಾನ ಕೊಟ್ಟಿದ್ದೀವಿ ಅವ್ರಿಗೆ ಅದು ಯಾವತ್ತೂ ಕಮ್ಮಿ ಆಗೋಲ್ಲ ಬಟ್ ಏನಂದರೆ ಇವತ್ತು ಯಾವುದೋ ಒಂದು ಊರಲ್ಲಿ ಒಂದು ಹಳ್ಳಿಯಲ್ಲಿ ಒಂದು ಗರ್ಭಗುಡಿನ ಒಂದು ದೇವಸ್ಥಾನ ಕಟ್ತಾ ಇರ್ತೀವಿ ಸರ್ ಆ ದೇವಸ್ಥಾನ ಕಟ್ಟೋ ಟೈಮಲ್ಲಿ ಆ ಜಾಗದಲ್ಲಿ ದೇವ್ರನ್ನ ಇಡೋಕ್ಕಾಗಲ್ಲ ಅಂದ್ಬಿಟ್ಟು ಆ ದೇವ್ರನ್ನ ಎತ್ಬಿಟ್ಟು ಆಚೆ ಇಟ್ಟಿರ್ತೀವಿ ಅಂದರೆ ಚಿಕ್ಕದೊಂದು ಗುಡಿ ಇಟ್ಟಿರ್ತೀವಿ ಆ ಚಿಕ್ಕ ಗುಡಿಲಿ ಇಟ್ಟಿದ್ದೀವಿ ಅಂತ ಮಾತ್ರಕ್ಕೆ ಅಥವಾ ಯಾವುದೋ ಮನೇಲಿ ಇಟ್ಟಿದ್ದೀವಿ ಅಂದ ಮಾತ್ರಕ್ಕೆ ಅದು ದೇವರೇ ಅಲ್ಲ ಅಂತಂದ್ರೆ ಪೂಜೆ ಮಾಡದೆ ಬಿಟ್ಬಿಡ್ತೀವಿ ಸರ್ ಇಲ್ಲೇ ಇದ್ದರು ನಾವು ಅವ್ರನ್ನ ಆ ಫೀಲಲ್ಲಿ ನೋಡ್ತಾ ಇದ್ದೀವಿ ಅಷ್ಟೇ ಅದನ್ನು ತುಂಬ ನೆಗೆಟಿವ್ ಆಗಿ ತಗೋಬೇಡಿ ಅವರೆಲ್ಲ ಇದ್ರು ನಮಗೆ ರಾಜರ ಥರ ಕಾಣಿಸ್ತಿದ್ದಾರೆ ಅದನ್ನೇ ತಪ್ಪು ಅಂತ ಹೇಳಿದ್ರೆ ನಮ್ಮ ತಾಯಿ ಕೆಲಸ ಮಾಡ್ತಾ ಇದ್ರು ತಾಯಿನೇ ಮನೇಲಿದ್ರು ತಾಯಿನೇ ಅಡುಗೆ ಮಾಡಿದ್ರು ತಾಯಿನೇ ಮಾಡಿಲ್ಲ ಅಂದರು ತಾಯಿನೇ ಸೊ ಅಷ್ಟೇ ಸರ್ ದಯವಿಟ್ಟು ಎಲ್ಲ ಅಭಿಮಾನಿಗಳು ಎಲ್ಲೂ ಗಲಾಟೆ ಮಾಡ್ಕೋಬೇಡಿ ದಯವಿಟ್ಟು ಎಲ್ಲ ದರ್ಶನ ಸರ್ನ ಪ್ರೀತಿಸುವಂಥ ಹೆಣ್ಮಕ್ಳಿದ್ದಾರೆ ತಾಯಂದಿರು ಇದ್ದಾರೆ ಸೊ ದಯವಿಟ್ಟು ಅವ್ರಗಳನ್ನ ಅವ್ರಗಳ ಬಗ್ಗೆ ಆದರೂ ಯೋಚನೆ ಮಾಡಿ ನೀವು ಮಾತಾಡುವಾಗ ಒಂದು ಸ್ವಲ್ಪ ಯೋಚನೆ ಮಾಡಿ ಪದ ಬಳಕೆ ಮಾಡಿ ಅಂತ ನಿಮ್ಮ ಹತ್ರ ಕೇಳ್ಕೊತೀನಿ ಸರ್ ಥ್ಯಾಂಕ್ ಯು